ನಮಸ್ಕಾರ. ಇವತ್ತು ನನ್ನ Akshatha Kitchen ಅಲ್ಲಿ ಊಟ ಬಿಸಿ ಬಿಸಿಯಾಗಿ ಡೈನಿಂಗ್ ಟೇಬಲ್ ಮೇಲೆ ಬಂದಿದೆ. ಆದ್ರೆ ಇವತ್ತು ನನ್ನ ಅದೃಷ್ಟ ಅವ್ರನ್ನ welcome ಮಾಡುವಂತಹ ಇವತ್ತಿನ ಗೆಸ್ಟ್ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದ್ ಕಂಡೀಷನ್ ಹಾಕ್ತೀನಿ ನನ್ನ ಕಾರ್ಯಕ್ರಮಕ್ಕೆ ಬರೋರ್ಗೆ, ಕನ್ನಡದಲ್ಲಿ ನಾವು ಮಾತಾಡ್ಬೇಕು. ಮಲ್ಟಿ ಟ್ಯಾಲೆಂಟೆಡ್ ರಂಗಕರ್ಮಿ, ನಿರ್ದೇಶಕಿ. ನನಗೆ ಮೊದಲು ಅವ್ರು ಇಷ್ಟ ಆಗದೆ ಬ್ಯೂಟಿ. ನಾನು ನಿಮ್ಮನ್ನ ಮಾತಾಡಿಸ್ಲಿಕ್ಕೆ ಒಂದು ಕಾರಣ, ಅವ್ರೇನಾದ್ರೂ ಒಂದ್ಸಲ ತಾಯೇ ಅಂತ ಜೋರಾಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಹಾಡಿದ್ರೆ ಕರೆಕ್ಟ್ ಅವರೇ ಬಂದ್ರೆ ಸಾಕು. ಊಟ ಮಾಡೋಣ. ಮಸಾಲೆ ಡಬ್ಬಿ 7 ಮಸಾಲಾ ಪ್ರಶ್ನೆಗಳನ್ನ ಕೇಳ್ತೀವಿ. ಸಿಟ್ನ ಊಟದ ಮೇಲೆ ತೋರ್ಸೋರು ಯಾರು? ನಿಮ್ಮ ಮನೆಯವರು. ನಿಮ್ಮಲ್ಲಿ ಇಷ್ಟಪಡುವಂಥದ್ದು ನಿಮ್ಮ ಬ್ಯೂಟಿನೋ ನಿಮ್ಮ ಕೈ ರುಚಿನೋ? ಏಳನೇ ಮಸಾಲೆ ಪ್ರಶ್ನೆ.
ಇಡ್ಲಿ ಅಂದ್ರೆ ಒಬ್ರು ಪೊಲಿಟಿಷಿಯನ್ಗೆ ಆಗ್ಬೋದು, ಬೇರೆಯವ್ರಿಗೆ ಆಗ್ಬೋದು, ಕರಿ ಇಡ್ಲಿ ಕರಿ ಇಡ್ಲಿ ಅಂತ ಅವ್ರ ಬಣ್ಣನ ಕುರಿತು ತುಂಬಾ ಮಾತಾಡ್ತಾರೆ.
ನಮ್ಮ ಮನೆ ಸುದ್ದಿ ಬೇಡ, ನಿಮ್ಮ ಮನೆ ಸುದ್ದಿಗೆ ಹೋಗೋಣ. ವಾರಕ್ಕೆ ಅಂದಾಜು ಎಷ್ಟು ಸಲ ನಿಮ್ ಮನೇಲಿ ಹೊರಗಡೆ ಊಟ ಆಗುತ್ತೆ? ತಟ್ಟೆ ತುಂಬಾ ಊಟ ಮಾಡೋರು ಯಾರು?
ಇನ್ನೊಂದಷ್ಟು ತಿಳ್ಕೊಬೇಕಾ?
Akshatha Kitchen ನೀವು ಈಗಲೂ subscribe ಮಾಡ್ಬೋದು, ಮಾಡಿಲ್ಲ ಅಂತ ಅಂದ್ರೆ. ಮಾಡಿದ್ರೆ ಒಂದ್ 4 ಜನಕ್ಕೆ ಕಳಿಸ್ಬಿಟ್ಟೆ ಇದು ಚೆನ್ನಾಗಿದೆ ಒಂದ್ ಸ್ವಲ್ಪ ನೋಡೋಣ ಅಂತ subscribe ಮಾಡಿಸಿ. ಸಿಗೋಣ, ನಮಸ್ಕಾರ.